ಬರ್ರ ಬರ್ರ ಬರ್ರ. ಓ ಸ್ವಾಮಿ ಪರಮಾತ್ಮ, ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಿಕ್ ಹೋಗಿ ಒಳಿಕ್ ಹೋಗಿ ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು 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 ಆನೆ.
ಸ್ವಾಮಿ ಪರಮಾತ್ಮ
ಬಂತು ಈ ಕಡೆಗೆ ಬಂತು ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ ಒಳಿಕ್ ನಡ್ರಿ ಒಳಿಕ್ ನಡ್ರಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ
ಪರಮಾತ್ಮ.
ಹಾ
ವಿಡಿಯೋ
ಹ್ಞೂ ಕಳ್ಸನ್
ಕಳಿಸ್ತೀನಿ.
ಮಾಡಿ.
ತಡಿ ತಡಿ ಸ್ವಾಮಿ ಪರಮಾತ್ಮ ಸ್ವಾಮಿ ಪರಮಾತ್ಮ ಸ್ವಾಮಿ
ಓ ಬ್ರಹ್ಮ ಏನ್ ಮಾಡುತ್ತ ಭಗವಂತ?
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ. ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಹೋ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು ಹೋಗು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಎತ್ತಿಗೆ ಕ್ವಾರಲ್ ಹೊಡಿತಂತಲ್ಲ. ಹಾ
ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ
ಹೊಡೆದಾಡ್ತಿರೋದು ಗಾಬರಿ ಅಲ್ಲ.
ಹಾ ಕ್ವಾರಲ್ಲಿ ಹೊಡಿತಾ ಎತ್ತಿಗೆ ಹ್ಞೂ ಹ್ಞೂ ಹೋಗ್ ಹೋಗ್
ನಮಗೆ ಹಿಂದೆ ಬರಕ್ಕೆ ಆ ಮದ ಬಂದು ಹೊಡೆದಾಡ್ತಿರೋದು.
ದನೆಲ್ಲ ಹರ್ಕೊ ಹೋದು ನಮ್ಮನೆ.
ಹ್ಞೂ ಹಿಂಗ ಅಂದ್ಬಿಡ್ತಲ್ಲ, ಎತ್ ನೋಡ್ಲಿಲ್ಲ ನಾವು. ಕಡೆಗೆ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ ಪೈಪ್ ಎಲ್ಲ ತುಂಡು ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಹೋಗಿ ಒಳಕ್ ಒಳಕ್ ಹೋಗಿ. ಆಯ್ತು, ಒಳಕ್ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಕ್ ಬನ್ನಿ.
ಮತ್ತೆ ಅವ್ರ ಹೆಸ್ರು ಇದು ಕಡ್ದ್ರೆ ಮುಂದೆ ಹೋಗ್ತಾವ ಅಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮಗಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಕ್ ಹೋಗಿ, ಒಳಕ್ ಹೋಗಿ ನೋಡಿ.
ಆ ಪಟಾಕಿ ಏನಾದ್ರು ಇದ್ರೆ ಹೊಡ್. ಓ
ಓ
ಹಾಯ್
ಡ್ರಮ್ ಏನ್ ಮಾಡಿತ್ತು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡು.
ಹ್ಮ್ ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ಕೆ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ನೀ ಪರಮಾತ್ಮ ನಮ್ಮಪ್ಪ.
ಎಲ್ಲ ಮಗ
ಒಳಗೆ ಬರಕ್ಕಿಲ್ಲ ತುಮಕೂರು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಕ್ ಹೋಗಿ.
ಹ್ಮ್ ಹ್ಮ್ ಬಾರಣ ಬಾರಣ.
ಅಪ್ಪ ಹಾಗೆ ಸ್ವಾಮಿ ಪರಮಾತ್ಮ.
ತಿಂದು ಹೋಗ್ ಪುಣ್ಯಾತ್ಮ, ತಿನ್ನು ತಿನ್ನು.
ತಿನ್ನು ತಿನ್ನು ತಿನ್ನು. ಕುಳ್ಳಿದೆಯಾ?
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಡಕಿದೆ ಅವನು.
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಅಂಟಿ?
ಇಲ್ಲ
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ಕಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮಾ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲಿ ಇದೆಯಾ?
ಅದು ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣೋ.
ಇಲ್ಲ.
ಪಟಾಕಿದೆ, ಪಟಾಕಿ ಗೋಪಿ, ಪಟಾಕಿ ಪಟಾಕಿ
ಕೊಡಿ.
ಛೀ!
ಪಟಾಕಿ ಇಲ್ವಾ?
ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಮ್ಮ.
ಹ್ಞೂ. ಓ ಅಪ್ಪ, ಎಂಥದಿತ್ತು ದಮ್ಮು
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ ನೀವು, ಹಿಂದಕ್ಕೆ ಬನ್ನಿ. ಏಯ್! ಏಯ್! ಏಯ್!
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.
ಒಳಗೆ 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 ಒಳಗೆ.
ಬಂತು ಬಂತು. ಒಳಕ್ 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 ಬನ್ನಿ, ಒಳಕ್ ಬನ್ನಿ. ನೀವು ನೀವು ಬನ್ನಿ, ನೀವು ಬನ್ನಿ, ಒಳಕ್ ಬನ್ನಿ, ಒಳಕ್ ಬನ್ನಿ.
ಪಟಾಕಿಲ್ವಾ? ನಂಗೆ ಒಬ್ರು ಸಿಗಲ್ಲ.
ತರಕ್ ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ನಡಿ ಒಳಿಕೆ
ಜೀಪಲ್ಲಿದ್ದವ.
ತರಲ್ಲ ಮಗ, ಹೋಗಿ ಯಾರಮ್ಮ.
ತತಾರ್ಕನ ಜೈ.
ಜೀಪ್ ಬರ್ತಾವತ್ತೆ.
ಕರ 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 ಕರ
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನಾಯ್ತು.
ಹೇಯ್
ವಾ, ಕರೋನೆ ಬೇಕಿತ್ತು ನಿಂಗೆ.
ಹೇಯ್ ಹೋಗ್ ಗೋಪಿ ಒಳಕ್ ಬಾ.
ಬಾರಪ್ಪ ಸ್ವಾಮಿ, ಮೀ ಬಾರಪ್ಪ.
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಏಯ್, ನಡಿ, ನಡಿ.
ಹೆಂಗ್ ಹೊಡೆದಾಡ್ದ ರಾತ್ರಿ ಎಲ್ಲ ರಕ್ತ ಬಂದಿದ್ದು.
ಅಲ್ಲೋ ಗುದ್ದುತ್ತೆ ನೋಡಿ ಇವಾಗ.
ಎಲ್ಲ ಗುದ್ದುತ್ತೆ.
ಏಯ್ ಏಯ್ ಯಮ್ದನ ಬಾ ಕಡೆಗೆ.
ಗಾಡಿ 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 ಎತ್ತಾಕುತ್ತೀಗ
ಏಯ್ ಏಯ್ ಏಯ್,
ಹೋಗ ಹೋಗ ಆ ಕಡೆ.
ಗಾಡಿ ಎತ್ತಾಕುತ್ತ ಅಂತ. ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿಲ್ಲ ಹಂಗಾರೆ.
ಹೋ ಹೋಗಿ.
ಏಯ್, ಎದುರುಗಡೆ ಬರ್ಬೇಡಿ, ಹೋಗ್ರೋ.
ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ಅಲ್ಲಿ ದನ ಕಟ್ಟಕ್ಕೆ ಯಾರಲ್ಲಿ?
ಓ.
ದನ ಯಾಕೆ? ಆ? ಕತ್ತಿ ಕೊಡಿ, ಕತ್ತಿ ಕೊಡಿ.
ಗೊತ್ತಿಲ್ಲ ಕಣ ಮಗ, ಕಳದ್ ಬಂದ್ರು.
ಅಯ್ಯೋ, ದನ ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.
ದನ ಅಜಯ್.
ಕತ್ತಿ ಬಿಚ್ಚೋದು ಕತ್ತಿ ಕೊಡ್ರಿ.